ಸರ್, ಇದು Katera ಕಥೆ ಆಯಿತು. ಬಟ್ ಸಹಜವಾಗಿ ಈಗ ರಾಬರ್ಟ್ ಟೈಮಲ್ಲಿದು ಕೂಡ ವಿಚಾರ ಪ್ರಸ್ತಾಪ ಮಾಡ್ತಾರೆ ಸರ್. ರಾಬರ್ಟು ಮಾಡುವಂಥ ಸಂದರ್ಭದಲ್ಲಿ ಟೈಟಲ್ ಹೇಳಿದ್ದು, ಟೈಟಲ್ ವಿಚಾರವಾಗಿ ಇದ್ದಿದ್ದು, ಮತ್ತಿನ್ಯಾರೋ ಸಿನಿಮಾ ಮಾಡಬೇಕು ಅನ್ನೋಂಥದ್ದು. ಈಗ ಅದು ಮತ್ತೆ ಚರ್ಚೆಗೆ ಬರ್ತಾ ಇದೆ. ಆ್ಯಕ್ಚುಲಿ ರಾಬರ್ಟ್ ಟೈಮಲ್ಲಿ ಏನಾಯಿತು? ರಾಬರ್ಟ್, ಅದೇ ರಾಬರ್ಟ್ ಅಂದರೆ ಪರ್ಟಿಕ್ಯುಲರ್ ಆಗಿ ನೀವೇ ಮಾಡಬೇಕಿತ್ತ ಅಥವಾ ಬೇರೆ ಇನ್ಯಾರೋ ಮಾಡಬೇಕಿತ್ತ?
ಇವಾಗ ಹೇಳಿದ್ನಲ್ಲ ಸೇಮ್ ಅದೇನೆ.
Darshan ಸರ್ ಡಿಸೈಡ್ ಮಾಡಿದ್ದ? ಈಗ ಅದನ್ನು ಕೂಡ ಅವ್ರು ಹೇಳ್ತಾರೆ ಅಂತ.
ಇಲ್ಲ, ಅದ್ರದ್ದೇನು ಕನ್ಫ್ಯೂಷನ್ ಇಲ್ಲ. ರಾಬರ್ಟ್ ಕತೆ ನಾನು Darshan ಸರ್ಗೆ ಫಸ್ಟೇ ಹೇಳ್ಬಿಟ್ಟಿದ್ದೆ. ಅದೇ ಬೇರೆ ಪ್ರೊಡ್ಯೂಸರ್ ಇದ್ದರು, ಸಿದ್ಧಾಂತ್ ಅನ್ನೋ ಪ್ರೊಡ್ಯೂಸರ್ ಇದ್ದರು. ಅವಾಗಿದ್ದಾಗ ನಾನು ಕತೆ ಹೇಳಿದ್ದೆ ಅವರಿಗೆ. ಅವ್ರ ಕತೆ ಓಕೆ ಮಾಡಿಟ್ಟಿದ್ರು. ಬಟ್ ಸಿದ್ಧಾಂತ್ ಸರ್ ಮಾಡ್ತಾ ಇಲ್ಲ ಅಂತ ಗೊತ್ತಾದ್ಮೇಲೆ ಉಮಾಪತಿ ಸರ್ ಬಂದರು. ಸೊ ಉಮಾಪತಿ ಸರ್ಗೆ ಮಾಡಿ ಪಿಕ್ಚರು ಅಂತಂದರು. ಆಯಿತು ಸರ್ ಅಂತ ನಾನು ಉಮಾಪತಿ ಸರ್ಗೆ ಆ ಪಿಕ್ಚರ್ ಒಪ್ಕೊಂಡ್ವಿ. ನಾವು ಟೈಟ್ಲ್ ಬೇರೆನೇ ಇಟ್ಕೊಂಡಿದ್ವಿ. ಉಮಾಪತಿ ಸರ್ ಹತ್ರ ರಾಬರ್ಟ್ ಅಂತ ಟೈಟ್ಲ್ ಅವ್ರು ರಿಜಿಸ್ಟರ್ ಮಾಡಿಸಿಟ್ಟಿದ್ದು. ಸೊ ಅವ್ರು ಹೇಳಿದ್ರು ಈ ಟೈಟ್ಲ್ ಚೆನ್ನಾಗಿರುತ್ತೆ ಈ ಪಿಕ್ಚರ್ಗೆ ಅಂತಂದರು. ನಾನು ಓಕೆ ಅಂತಂದೆ, Darshan ಸರ್ನು ಓಕೆ ಅಂತಂದರು. ಸೊ ಅಲ್ಲಿಂದ ಅದು ಕ್ಯಾರಿ ಆನ್ ಆಯಿತು. ಅದು ಬಿಟ್ಟರೆ ಅದು ತುಂಬ ಏನು ಕನ್ಫ್ಯೂಷನ್ಸ್ ಆ ಥರದ್ದೇನಿಲ್ಲ.
ಸರ್, ಇದು Katera ಕಥೆ ಆಯಿತು. ಬಟ್ ಸಹಜವಾಗಿ ಈಗ ರಾಬರ್ಟ್ ಟೈಮಲ್ಲಿದು ಕೂಡ ವಿಚಾರ ಪ್ರಸ್ತಾಪ ಮಾಡ್ತಾರೆ ಸರ್. ರಾಬರ್ಟು ಮಾಡುವಂಥ ಸಂದರ್ಭದಲ್ಲಿ ಟೈಟಲ್ ಹೇಳಿದ್ದು, ಟೈಟಲ್ ವಿಚಾರವಾಗಿ ಇದ್ದಿದ್ದು, ಮತ್ತಿನ್ಯಾರೋ ಸಿನಿಮಾ ಮಾಡಬೇಕು ಅನ್ನೋಂಥದ್ದು. ಈಗ ಅದು ಮತ್ತೆ ಚರ್ಚೆಗೆ ಬರ್ತಾ ಇದೆ. ಆ್ಯಕ್ಚುಲಿ ರಾಬರ್ಟ್ ಟೈಮಲ್ಲಿ ಏನಾಯಿತು? ರಾಬರ್ಟ್, ಅದೇ ರಾಬರ್ಟ್ ಅಂದರೆ ಪರ್ಟಿಕ್ಯುಲರ್ ಆಗಿ ನೀವೇ ಮಾಡಬೇಕಿತ್ತ ಅಥವಾ ಬೇರೆ ಇನ್ಯಾರೋ ಮಾಡಬೇಕಿತ್ತ?
ಇವಾಗ ಹೇಳಿದ್ನಲ್ಲ ಸೇಮ್ ಅದೇನೆ.
Darshan ಸರ್ ಡಿಸೈಡ್ ಮಾಡಿದ್ದ? ಈಗ ಅದನ್ನು ಕೂಡ ಅವ್ರು ಹೇಳ್ತಾರೆ ಅಂತ.
ಇಲ್ಲ, ಅದ್ರದ್ದೇನು ಕನ್ಫ್ಯೂಷನ್ ಇಲ್ಲ. ರಾಬರ್ಟ್ ಕತೆ ನಾನು Darshan ಸರ್ಗೆ ಫಸ್ಟೇ ಹೇಳ್ಬಿಟ್ಟಿದ್ದೆ. ಅದೇ ಬೇರೆ ಪ್ರೊಡ್ಯೂಸರ್ ಇದ್ದರು, ಸಿದ್ಧಾಂತ್ ಅನ್ನೋ ಪ್ರೊಡ್ಯೂಸರ್ ಇದ್ದರು. ಅವಾಗಿದ್ದಾಗ ನಾನು ಕತೆ ಹೇಳಿದ್ದೆ ಅವರಿಗೆ. ಅವ್ರ ಕತೆ ಓಕೆ ಮಾಡಿಟ್ಟಿದ್ರು. ಬಟ್ ಸಿದ್ಧಾಂತ್ ಸರ್ ಮಾಡ್ತಾ ಇಲ್ಲ ಅಂತ ಗೊತ್ತಾದ್ಮೇಲೆ ಉಮಾಪತಿ ಸರ್ ಬಂದರು. ಸೊ ಉಮಾಪತಿ ಸರ್ಗೆ ಮಾಡಿ ಪಿಕ್ಚರು ಅಂತಂದರು. ಆಯಿತು ಸರ್ ಅಂತ ನಾನು ಉಮಾಪತಿ ಸರ್ಗೆ ಆ ಪಿಕ್ಚರ್ ಒಪ್ಕೊಂಡ್ವಿ. ನಾವು ಟೈಟ್ಲ್ ಬೇರೆನೇ ಇಟ್ಕೊಂಡಿದ್ವಿ. ಉಮಾಪತಿ ಸರ್ ಹತ್ರ ರಾಬರ್ಟ್ ಅಂತ ಟೈಟ್ಲ್ ಅವ್ರು ರಿಜಿಸ್ಟರ್ ಮಾಡಿಸಿಟ್ಟಿದ್ದು. ಸೊ ಅವ್ರು ಹೇಳಿದ್ರು ಈ ಟೈಟ್ಲ್ ಚೆನ್ನಾಗಿರುತ್ತೆ ಈ ಪಿಕ್ಚರ್ಗೆ ಅಂತಂದರು. ನಾನು ಓಕೆ ಅಂತಂದೆ, Darshan ಸರ್ನು ಓಕೆ ಅಂತಂದರು. ಸೊ ಅಲ್ಲಿಂದ ಅದು ಕ್ಯಾರಿ ಆನ್ ಆಯಿತು. ಅದು ಬಿಟ್ಟರೆ ಅದು ತುಂಬ ಏನು ಕನ್ಫ್ಯೂಷನ್ಸ್ ಆ ಥರದ್ದೇನಿಲ್ಲ.